ಶಾಲೆಯ SDMC ಅಧ್ಯಕ್ಷನಿಗೆ ಶಾಲೆಯ ಮುಖ್ಯ ಶಿಕ್ಷಕ ಅವಾಜ್ ಹಾಕಿರುವಂತಹ ಆಡಿಯೋವೊಂದು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ಚಳ್ಳಕೆರೆ ತಾಲೂಕಿನ ಕಡೆವುಡೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕ ಬಸವರಾಜ್ ಹಾಗೂ SDMC ಅಧ್ಯಕ್ಷ ಓಬಳೇಶ್ ನಡುವಿನ ಮಾತಿನ ಚಕಮಕಿ ಹಾಗೂ SDMC ಅಧ್ಯಕ್ಷನಿಗೆ ಮುಖ್ಯ ಶಿಕ್ಷಕ ಬಸವರಾಜ್ ಅವಾಜ್ ಹಾಕಿರುವಂತಹ ಆಡಿಯೋ ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದ್ದು, ಇನ್ನು ಈ ಕುರಿತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೂ ಕೂಡ ಗ್ರಾಮಸ್ಥರು SDMC ಅಧ್ಯಕ್ಷನಿಗೆ ಅವಾಜ್ ಹಾಕಿರುವ ಕುರಿತು ಖಂಡಿಸಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆ ಸುರೇಶ್ ರವರಿಗೆ ಗುರುವಾರ ಮನವಿ ಸಲ್ಲಿಸಿದ್ದಾರೆ.
ಇವನ್ ಮನೆ ಸಾಕ್ರಿ.
ದಿನ ಏನು ಬಂದಿದ್ದೆ ಸರ್? ಏನು ಸರ್ ಆ ಥರ ಮಾತಾಡ್ತೀರಾ?
ಸರ್, ಇವನು SDMC ಅಧ್ಯಕ್ಷನ ಕಾಲದಾಗ ನಾವು ಇರ್ಬೇಕಾ ಇಲ್ಲ ಎಲ್ಲೇನು ಹೋಗ್ಬೇಕು ಸರ್ ನಾವು? ಏನು ಸರ್, ದಿನ ಬಂದು ನಮಗೇನು ಒಂದು ಟಾರ್ಚರ್ ಅಂದರೆ ಹೇಳ್ಬಾರ್ದು ಸರ್. ಒಳ್ಳೆ ಊಟ ಮಾಡಿದರೆ ಅದಿಲ್ಲ, ಇದಿಲ್ಲ, ಅದಿಲ್ಲ, ಇದಿಲ್ಲ ಅಂತ ನಮ್ಗೇನು ಸರ್ ಸಾಕಾಗ್ಬಿಟ್ಟೈತೆ ಸರ್ ನಮಗೆ. ಈಗ ಯಾರಿಗೇನ ಬೇರೆ ಚಾರ್ಜ್ ಹಾಕಿ ಕೊಟ್ಬಿಡ್ರಿ ಸರ್.
ಕೊಡಿ ಸರ್.
ಅದೇ ನೋಡ್ರಿ ಸರ್, ಯಾರು ಬಂದು ಇವತ್ತು ಒಬ್ರು ಬಂದದಾರ ಸರ್, 10-10 ಜನ ನಿಲ್ಲಿಸಿ ಇಡಿಸ್ತಾ ಇದೀವಿ ಸರ್ ನಾವು.
ಕೊಡಿ ಸರ್.
ಅವ್ರೇನು ಆರೋಗ್ಯ ಹುಷಾರಿಲ್ಲ ಅಂತ ದುರ್ಗ ಅಡ್ಮಿಟ್ ಆಗ್ಯಾದ್ರ ಅಂತ. ಹಾಂ ಸರ್, ನಾವು ಇದನ್ನೆಲ್ಲ ಮಾನವೀಯತೆಯಿಂದ ಬಂದು ಸರ್, ದೀನ ಸರ್, ಅಲ್ಲ ಸರ್, ದೀನ ನಮಗೆ
ದಿನ ಯಾವಾಗ ಬಂದಾರ ಸರ್? ಏನು ಹೇಳ್ತೀರಿ ಸರ್ ನೀವು?
ನೆಮ್ಮದಿಲ್ಲ ಸರ್.
ದಿನ ಅಂತಂದ್ರೆ ಈ ಗ್ರಾಮದಾಗಿಲ್ವಾ? ಅಲ್ಲ, ಗ್ರಾಮದಾಗಿಲ್ವ ಯಾರು?
ಯಪ್ಪ ಮನೆ ಸಾಕ್ರಿ ಬೊಗಳಾರ್ ಮಾಡಿ.
ಸರ್, ನಾನು ಅದನ್ನ ಹೇಳಿದ್ದೆ ಸರ್, ಕುತ್ಕೊಂಡು.
ಬೇಜಾರಲ್ಲ ಸರ್, ಒಂದ್ ದಿವಸ ಆದ್ರೂ ಸರಿ ಸರ್, ಒಂದ್ ದಿವಸ ಆದ್ರೂ ಸರಿ ಸರ್. ಅದಕ್ಕೆ ದಯಮಾಡಿ ಸರ್, ಯಾರಿಗೇನ ಚಾರ್ಜ್ ಹಾಕ್ಬಿಡಿ ಸರ್, ನನಗೆ ಬೇಡ ಸರ್. ಏನು ನಾವು ನೆಮ್ಮದಿಲ್ದಂಗೆ ಮಾಡ್ತಾರೆ ದಿನ ಬಂದು.
ಸರ್, ನಾ ದಿನ ಬರಕ್ಕೆ ಬೇರೆ ಕೆಲಸ ಇಲ್ಲ ಸರ್? ಬೇರೆ ಕೆಲಸ ಇಲ್ಲ ಸರ್? ಏನು ಸರ್ ಆ ಥರ ಹೇಳ್ತೀರಿ ನೀವು?
ಹೇಳು ನೀನು.
ನಾನು ಹೇಳಿದ್ರೆ ಏನಂತಾರೆ? ಹೆಡ್ ಮಾಸ್ಟರ್ ಹೇಳ್ಬೇಕಂತಾರೆ, ಬಸವರಾಜ್ ಮಾಸ್ಟರ್ ಹೇಳ್ಬೇಕಂತಾರೆ ಸರ್.
ಈಗ ಹೇಳು. ಇದೆಲ್ಲ ಬರೀ ತ್ಯಾಪೆ
ತ್ಯಾಪೆ ಏನಿಲ್ಲ ಸರ್.
ಇವಾಗ ಅವ್ರ ಅವ್ರನ್ನ ಎದುರಾಕ್ಯಂಬ್ಲಿ ಮತ್ತೆ.
ನಿಮ್ದು ಹೇಳಿ ಸರ್ ನೀವು. ಎದುರಾಕ್ಯಣದು ಏನೈತೆ ಅವ್ರ ಕೆಲಸ ಅವ್ರು. ನಾವೇನಕ್ಕೆ ಎದುರಾಕ್ಯಮ್ಮನ? ನೀವು ಹೇಳೋ ರೀತಿಗೆ ಹೇಳ್ಬೇಕಂತ ಹೇಳಿ ನಾನು ಯಾಕೆ ಹಾಕ್ಯಮ್ಮನ? ಅವ್ರ ನೋಡಿ ಸರ್, ಅವ್ರ ಕೆಲಸ ಅವ್ರು ಮಾಡ್ಕೊಂತಾರೆ, ಅವ್ರದ್ದೇನು ತೊಂದರೆ ಇದಿಲ್ಲ.
ಹಂಗೆ ಬಡ್ಸೋದು ನಾವು.
ಅಲ್ಲ, ನೀವು ಬಡ್ಸೋದಲ್ಲ, ಖರ್ಚು ಸರ್, ಬೇರೆ ಯಾರಾದ್ರೂ ಮಾಡ್ತಾರೆ.
ಯಾರು? ಯಾರನ್ನ?
ಅಲ್ಲ, ಈಗ ಕರೆಕ್ಟಾಗಿ
ಯಾರ್ನ? ನಾನು 10 ಸಾರಿ ಹೇಳಿದ್, ನನ್ನ ಕೈಲಿ ಆಗಲ್ಲ, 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 ಆಗಲ್ಲ ಅಂತ. ನೀನು ಅದೇನು ಮಾಡ್ಕೋಬೇಕೋ ಮಾಡ್ಕ್ಯ.
ಸರ್, ನನಗೆ ನೋಡಿ ಸರ್, ಶಾಲೆ ಇದ್ರೆ ಕುಂಡ್ರಿಸಿ ಬಡ್ಸೋ ಮತ್ ಬಿಟ್ರೆ ಬೇರೆದಿಲ್ಲ ಸರ್. ಏನು ಅನ್ಕೊಂಡ್ರೆ ಏನಾಗುತ್ತೆ ಸರ್?
ಏನಾದ್ರೂ ನೀನು ಮಾಡಬಾರ್ದು ಮಾಡಿಬಿಟ್ರೆ ಜೀವನದಾಗೂ ನೀನ್ ಮೇಲಕ್ಕೆ ಎದ್ದಾಳಲ್ಲ, ಹಂಗೆ ಮಾಡ್ತೀನಿ ನಾನು.
ಅಲ್ಲ ಸರ್.
ಹಂಗೆ ಮಾಡ್ಲಿಲ್ಲ ಅಂದ್ರೆ ನಾನು ನಿನ್ನ ಕಾಲ ತುಳಿದು ಬಿಡ್ತೀನಿ. ನಾನೇನು ಅಷ್ಟು ಸುಲಭ ಲೆಕ್ಕ
ಸರ್, ನೀನು ಆ ಥರ ಅಂದ್ಕೊಂಡಿಲ್ಲ ನಾವು. ಇಲ್ಲಿ ಏನಾದ್ರು ಊಟದ ಕುಂಡ್ರಿಸಿಡ್ರಿ ಅಂದೆ.
ಈಗಾಗಲೇ ಇಂಥ ಏಮ ಏಮಿಳಿ ನಿಮ್ಮೂರಾಗೆ ನೆಲ ಕಚ್ಚೋಗ್ಯಾರ.
ಸರ್, ಯಾರನ ನೆಲ ಕಚ್ಕೊಂಬ್ಲಿ.
ಆ ಸಾಲಿಗೆ ನಾನು ಸೇರ್ಬೇಕು ಅಂತ ನಿನ್ನ ಆಸೆ ಇದ್ರೆ ಹೇಳು.
ಈಗ ಆಸೆ ಅಲ್ಲ ಸರ್.
ನಿನ್ ಮ್ಯಾಕ್ ಎದ್ದು ಬಿಟ್ರೆ ನಾನು ಮೀಸೆ ಬಳಸ್ಕೊಂಡು ಓಡಾಡ್ತೀನಿ ನೋಡಿ.
ಅಲ್ಲ, ನೀವು ಯಾತದ್ದೇನು ಮೀಸೆ ಬಳಸ್ಕೊಂಡು ನಮ್ಮದೇನೈತಿ ನೀವು ಹೇಳೋದು? ನಾವು ಕೇಳೋದೇನು ತಪ್ಪ?
ಅಲ್ಲ ಸರ್, ಡೈಲಿ ಬಂದರೆ, ಅಲ್ಲ, ಡೈಲಿ ಬಂದರೆ ಸರ್ ನೀವು ಹಂಗೆ ಹೇಳ್ತೀರಾ?
ಇಂಥ ಕೊಂಪೆ ನಾವು ಕೆಲಸ ಮಾಡ್ತಾ ಇರೋದ್ರೆ ನಮ್ಮಂತ ಇದಿಲ್ಲ ಅಂತ ತಿಳ್ಕೊಬೇಕು.
ಅಲ್ಲ. ಅಲ್ಲ ಸರ್, ನಾನು ಡೈಲಿ ಬಂದು ಟಾರ್ಚರ್ ಮಾಡಿದ್ನ? ಆ ಥರ ಹೇಳ್ತೀರಿ ನೀವು? ಯಾವಾಗ ಬಂದಿದ್ದೆ? ಕರೀರಿ, ಕರೀರಿ ಅವ್ರನ್ನ, ಕರೀರಿ ಅವ್ರನ್ನ.
ಇವ್ನು ಯಾವ್ದು ಒಪ್ಪಿಗೆ ಫೋಟೋ ಹೊಡ್ಕೊಳೋದು ನಮ್ಮ ಹುಡುಗರು ನೋಡಿದ್ರೆ ನಾನು ಯಾವಾಗ ಹೊಡ್ಕೊಂಡಿದ್ದೆ?
ಮೇಡಮರೇ, ಮೇಡಮರೇ, ಒಪ್ಪಿಗೆ ಮನಲ್ಲ, ಕರೀರಿ ಸ್ಪಾಟ್ಗೆ. ಅಲ್ಲ, ನಾನು ಹಿಡ್ಕೊಂಡಿದ್ ನಿಜಾನೇ.
ನೀನ್ ಹೊಡ್ಕೊಳೋದಿಲ್ಲ ಹೇಳ, ನಿನ್ ಮಗಳ ಮೇಲೆ ಆಣೆ ಮಾಡಿ ಹೇಳ, ಹೊಡ್ಕೊಂಡಿಲ್ಲ ಅಂತ ಹೇಳ್ಬಿಡ.
ಅಲ್ಲ, ಅವತ್ತು ಹೊಡ್ಕೊಂಡಿಲ್ಲ, ತಿರುಗ್ ದಿನ ಹೊಡ್ಕೊಂಡಿದ್ನಿ.
ಹೇಳು ಮತ್ತೆ. ಹೇಳು ಮತ್ತೆ.
ತಿರುಗ್ ದಿನ ಹೊಡ್ಕೊಂಡಿದ್ನಿ.
ಯಾವತ್ತೂ ಇಲ್ಲ ಅಂತ.
ಮತ್ತೆ ನೀವ್ ಹೇಳ್ತೀರಾ ಯಾವತ್ತೂ ನಿಲ್ಸಿಕ್ಕಿಲ್ಲ, ಇವಾಗ ಬರೀ ಕುಂಡ್ರಿಸಿ ಇಟ್ಟಿದ್ರೆ.
ನೋಡಮ್ಮ, ನಾನು ಹೇಳ್ತೀನಿ ನೋಡು, ನೀವು ಇಲ್ದವೆಲ್ಲ ಮಾತಾಡಕ್ ಹೋಗ್ಬಿಡು.
ನೀವು ಸುಮ್ಮನೆ ಒಂದ್ ನಿಮಿಷ. ಈಗ ದಿನ ಬರ್ತೀನಿ ಅಂತ ಕೇಳ್ತಿದೀಯಲ್ಲ ನೀನು, ನಾವು ದಿನ ಹಂಗೆ ನಿಲ್ಸಿ ಇಡ್ತೀವ?
ಹಾ?
ದಿನ ನಿಲ್ಸಿ
ಅಕ್ಕ, ನನಗೆ ಮೊನ್ನೆ ಒಂದ್ಸಲಿ ಹೇಳಿದಾಗ ನೀನು ಹ್ಞೂ ಅಂತ ಹೇಳ್ತೀನಿ.
ಅದನ್ನೇ ಎಂದಾದ್ರೂ ಒಂದೊಂದ್ ದಿವಸ ಬರ್ದಿಲ್ಲ ಅದು ಎಲ್ಲ ನಮಿಗ್ ಕೊಡೋ 3.75 ರೂಪಾಯಿ ಸಂಬಳದಾಗೆ 6 ತಿಂಗ್ಳಾದ್ರೂ ಆಗಲ್ಲ.
ಅಕ್ಕ, ಈಗ ಅಕ್ಕ.
ನಾವು ಬಂದ್ ಮಾಡ್ತಿದೀವಿ ಅಂದ್ರೆ ನಾವು ಮಕ್ಳಿಗೆ ಒಳ್ಳೇದಾಗ್ಲಿ ಅಂತಲೇ ಮಾಡೋದು.
ಸೊ, ನೀನ್ ಮಾಡ್ತೀಯ. ಅದಕ್ಕೂ ಉದ್ದೇಶ.
ಇವನ್ನೆಲ್ಲ ಕೇಳೋ ಇಲ್ಲ, ಈಗ ಕೇಳಿಲ್ಲಿ, ನಿನ್ಗೆ ಏನನ್ನ ಇದಾಯ್ತಾ, ಆ ಮೇಷ್ಟ್ರ ಕಾಲಕ್ಕೆ ಆಗ್ಲಿಲ್ವಾ, SDM sir ಅಂತಿದ್ದೀರಾ ಅಂತ ನಿಮಗೆ ಹೇಳ್ತಾರೆ. ಆಗ ಬಂದು ನೀನ್ ವಿಚಾರಿಸ್ಬೇಕೆ ಹೊರ್ತು ದಿನ ಬಂದ್ ಕೇಳೋ ಅವಶ್ಯಕತೆ ಇಲ್ಲ ನಿನಗೆ.
ಅಲ್ಲಲ್ಲ. ಅಕ್ಕ, ನಾನು ಯಾವಾಗ ಬಂದಿದ್ದೆ ಹೇಳು? ಅವತ್ತು ನೀನಿದ್ದಾಗ ಬಂದಿದ್ನಾ? ಅವತ್ತೇ ಲಾಸ್ಟ್. ತಿರ್ಗಿ ಯಾವಾಗ ಬಂದಿದ್ದೆ?
ಫೋಟೋ ಹೊಡ್ಕೊಂಬ ರೂಲ್ಸೇ ನಿನಗಿಲ್ಲ.
ಯಾವಾಗ? ಯಾವಾಗ?
ಕಾಂಪೌಂಡ್ ಒಳಗ್ ಬಂದ್ ಮೊಬೈಲ್ ತೆಗ್ದು ಹೊಡ್ಕೊಂಬ ರೂಲ್ಸೇ ಇಲ್ಲ.
ಅಲ್ಲ.
ಕಂಪ್ಲೇಂಟ್ ಕೊಟ್ರೆ ಎಲ್ಗೋ ಹೋಗುತ್ತೆ.
ಸೊ, ನೀನ್ ಏನಾದ್ರೂ ನೋಡಕ್ಕ, ನಾನ್ ಅಂತ
ಅವೆಲ್ಲ ಮಾಡೋ ಅಧಿಕಾರ ನಿನಗಿಲ್ಲ. ನಿಂದ್ ಏನೈತೆ ಇಲ್ಲಿ ಮೇಷ್ಟ್ರು ಹೇಳ್ತಾರ, ನಮಗ್ ಮೇಷ್ಟ್ರು ಹೇಳ್ತಾರೆ. ಅವ್ರು ಕೇಳಲ್ಲ ಅಂದ ಕಾಲಕ್ಕೆ SDM sir ಅಂತ ನೀವ್ ಇರ್ತೀರಾ, ಆಗ ನಿಮಗೆ
ಅಲ್ಲ ಸರ್, CM ಅಂತ ಹೇಳಿದ್ನಿ ಸರ್. ಏನ್ ಸರ್ ಆ ಥರ ಹೇಳ್ತೀರಿ ನೀವು? ನಿಮ್ ಕರೆಕ್ಟಾಗಿ ನೀವು ಮಾಡ್ಕೊಂಡು ಹೋಗೋದು ಕೇಳಿದ್ರು.
ಅವಶ್ಯಕತೆ ಇಲ್ಲ ನಿನಗೆ.
ಅಲ್ಲ, ಯಾರು ಅವಕ್ಕನ ಹತ್ರ ಏನ್ ಮಾಡೋಣ? ಅವ್ರ ಕೆಲಸ ಅವ್ರು ಮಾಡ್ಕೊಂತಾರೆ, ನೀವು ಕರೀರಿ.
ಹ್ಞೂನಕ್ಕ, ಇಲ್ಲಕ್ಕ ಅಂತ ಹೇಳ್ತೇವೆ ಸರ್.
ಓ.
ಅಂತ ದರ್ಪ ಮಾಡ್ತಾರೆ.
ದರ್ಪ ಏನ್ ನಿಮ್ದೆ? ನಿಮ್ಮ ಮೇಲೆ ದರ್ಪ ಮಾಡೋದೇನಾಯ್ತು ಸರ್?
ನಾನು ಹೇಳ್ತನಲ್ಲ, ಇವತ್ತು ಹೇಳ್ತನಲ್ಲ ನೋಡಿ, ಹೇಳಿದ್ನಿ.
ಅಲ್ಲ ಸರ್, ಈಗ ಹೇಳಿದ್ರಿ ಏನ್ ಸರ್ ಈಗ?
ಮೇಲೆ ಕೆತ್ಬಿಟ್ರೆ ನಾನು ನೋಡಿ ಹೇಳಿದ್ನಿ.
ಅಲ್ಲ ಸರ್, ಈಗ ಒಳ್ಳೆ ಚೆನ್ನಾಗಿ ಎದುರಿಸ್ತೀನಿ ನೀವು.
ಅನ್ಯಾಯ ಆದ್ರೆ ಏನಾದ್ರೂ ಹೇಳ್ಬಿಡು.
ಅಲ್ಲ.
ಏನಾದ್ರು ನೀನ್ ಏನ್ ಕೇಳ್ಬೇಕು ಸರ್? ತರಕಾರಿ ಇಲ್ಲ, ಸಾಂಬಾರ್ ಪುಡಿ ಇಲ್ಲ, ಖಾರ ಪುಡಿ ಇಲ್ಲ, ಅದಿಲ್ಲ, ಸಂಪತ್ತು ನಿಲ್ಸು, 10-10 ಜನ ನಿಲ್ಸಿಕ್ಕಕ್ ನೀನ್ ಇಷ್ಟು ಕಿರಿಕ್ ಮಾಡ್ತಿಯಲ್ಲ ನೀನು.
ಈಗ
ತೊಂದರೆ ಇದಾರೆ, ಒಬ್ಬರೇ ಇದಾರೆ, ಇಷ್ಟು ಬಿಡ್ರಿ ಸರ್, ನೀವೇನು ಮಾಡ್ಕೊಂಡು ಹೋಗ್ರಿ ಸರ್, ಅಷ್ಟು
ಈಗ ತರಕಾರಿದು ಎಂದಾದ್ರೂ ಹೇಳಿದ್ನಾ?
ಮಕ್ಕಳು ಎಂದೂ ಹಿಂಗೆ ಊಟ ಸರಿ ಇಲ್ಲ, ಅದ್ ಸರಿ ಇಲ್ಲ, ಇದ್
ನಾನು ಹೇಳಿಲ್ಲಲ್ಲ ಊಟ ಸರಿ ಇಲ್ಲ ಅಂತ.
ಚೆನ್ನಾಗಿ ಊಟ ಮಾಡ್ತಾರೆ, ಚೆನ್ನಾಗದಾರೆ.
ಅಲ್ಲ.
ನೀನ್ ನಿಲ್ಸಿಡಕ್ಕೆ ಇಷ್ಟು ದರ್ಪ ಮಾಡ್ತೀಯಲ್ಲ ನೀನು.
ಅಲ್ಲ ಸಾ, ಈಗ ನಿಮ್ ತರಕಾರಿದು ಏನಾದ್ರೂ ಹೇಳಿದ್ನಾ?
ನೀನ್ ಹೇಳ್ತೀಯ.
ಯಾರು ಹೊಡೆದಾರೆ? ಯಾರು ಹೊಡೆದಿದ್ನಿ? ಯಾರ್ಗೆ ಏನು ಹೇಳ್ತೀಯಕ್ಕ ನೀನು?
ಫೋಟೋ ಫೋಟೋ ಯಾರಿಗೆ ಕೊಡಿ?
ಅಲ್ಲ, ಹಂಗಲ್ಲ, ಅವತ್ತು ಸಾರಂಗಂದಿತ್ತು, ಅವತ್ತೇ ಲಾಸ್ಟು. ಈಗ ದಿನದ 3 ದಿನ ಅಂದ್ಕೊಂಡು ತೀರಾ ಬಿಸಿಲು ಅಂತಂದೇಳಿ, ಸರಿನಾ?
ಒಂದು ದಿವಸನ ಭಾಗ್ಯಮ್ಮ, ಒಂದು ದಿವಸನ ನೆಮ್ಮದಿ ಬಂದು ಹೋಗ್ಯದ ಹೋಗೋಣ ಅಂತೇಳಿ. ಏನ್ ಸರ್, ನಾನು ಏನ್ ಮಾಡಿ?
ಹೌದು.
ಹಿಂಗೆ ಸುಳ್ಳು ಮಾತಾಡ್ತಾರೆ. ಇವತ್ತು ಹಿಂಗಂದು ಹೋಗ್ತಾನೆ, ತಿರ್ಗಿ ನಾಳೆಗೆ ಬರ್ತಾನೆ.
ಸರ್, ಅಲ್ಲ ಸರ್, ನಿಮ್ಮ ಕೆಲಸ ನೀವು ಮಾಡ್ಕೇಳಿ ಸರ್.
ಯಾರು ಹೇಳ್ಕೊಡ್ತಾರೆ, ಏನ್
ಸರ್, ಹೇಳ್ಕೊಡಕ್ ನಾನು ಅಷ್ಟು ದಡ್ಡೇನಲ್ಲ.
ನನಗೆ ಗೊತ್ತಾಯ್ತು.
ಅಲ್ಲ, ಅಷ್ಟು ದಡ್ಡೇನಲ್ಲ.
ನಾಳೆ ನಿನ್ಗೆ SDM ಅಧ್ಯಕ್ಷ ಹೋಗ್ಲಿಲ್ಲ ಅಂತ ಕೇಳ, ನಾನು ಬಾ ಮಾಡ್ತೀನಿ.
ಹಾಂ.